ಚುನಾವಣಾ ಬಹಿಷ್ಕಾರಕ್ಕೆ Shringeri ಮಸಿಗೆ ಗ್ರಾಮಸ್ಥರು ನಿರ್ಧಾರವನ್ನು ಮಾಡಿದ್ದಾರೆ. ಮೀಸಲು ಅರಣ್ಯ ಅಂತ ಘೋಷಿಸೋಕೆ ಮುಂದಾಗಿರುವಂತಹ ಹಿನ್ನೆಲೆ ಚುನಾವಣಾ ಬಹಿಷ್ಕಾರಕ್ಕೆ ಮಸಿಗೆ ಗ್ರಾಮಸ್ಥರು ನಿರ್ಧರಿಸಿದ್ದಾರೆ. chikkamagaluru ಇನ Shringeri ಯ ಮಸಿಗೆ ಗ್ರಾಮಸ್ಥರಿಂದ ಈ ಒಂದು ಎಚ್ಚರಿಕೆಯನ್ನ ನೀಡಲಾಗಿದೆ. ಸೆಕ್ಷನ್ 17 ಮೀಸಲು ಅರಣ್ಯ ಘೋಷಣೆಗೆ ಮುಂದಾಗಿರುವಂತಹ ಆರೋಪ ಇದೆ. ಸೊ ಸಭೆ ಸೇರಿ ಲೋಕಸಭಾ ಚುನಾವಣಾ ಬಹಿಷ್ಕಾರಕ್ಕೆ ಗ್ರಾಮಸ್ಥರು ನಿರ್ಧರಿಸಿದ್ದಾರೆ. ಕೃಷಿ ಭೂಮಿ, ಮನೆಗಳನ್ನು ಹೊರತುಪಡಿಸಿ ಮೀಸಲು ಅರಣ್ಯ ಘೋಷಿಸುವಂತ ಚಿಂತನೆ ಆಗಿದೆ. ಅಧಿಕಾರಿಗಳು ಸಮಸ್ಯೆಯನ್ನ ಬಗೆಹರಿಸಿದ್ರೆ ಮಾತ್ರ ಮತದಾನವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 53/57 94C ಅಡಿಯಲ್ಲಿ ಗ್ರಾಮಸ್ಥರಿಂದ ಅರ್ಜಿ ಸಲ್ಲಿಕೆಯನ್ನ ಮಾಡಲಾಗಿದೆ. ಸೊ ನಮ್ಗೆ ಅನ್ಯಾಯ ಆಗ್ತಿದೆ, ನಮಗೆ ಮೋಸ ಆಗ್ತಾ ಇದೆ, ನಮ್ಮ ಪರವಾಗಿ ಯಾರು ನಿಂತ್ಕೊಳ್ತಾ ಇಲ್ಲ. ಒಂದ್ ವೇಳೆ ಈಗ ಈ ನಿರ್ಧಾರ ಏನು ತೆಗೆದುಕೊಂಡಿದ್ದೀರೋ ಮೀಸಲು ಅರಣ್ಯ ಪ್ರದೇಶ ಅಂತ ಘೋಷಣೆ ಮಾಡುವಂಥದ್ದು, ಅದರಿಂದ ಹಿಂದೆ ಸರಿಲಿಲ್ಲ ಅಂದರೆ ನಾವು ಚುನಾವಣೆಯಲ್ಲಿ ವೋಟ್ ಹಾಕಲ್ಲ, ಚುನಾವಣೆಯನ್ನು ಬಹಿಷ್ಕರಿಸ್ತೀವಿ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಅದಕ್ಕೆ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ.
ಹಿಂದೆ ಬನ್ನಿ ದಿನೇಶಣ್ಣ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಮತದಾನ ಮಾಡೋದಿಲ್ಲ, ಮತದಾನ ಮಾಡೋದಿಲ್ಲ, ನಾವು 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 ಮತದಾನ
ತೊಂದರೆಗಳಾಗ್ತಕ್ಕಂಥ ಮನೆಗಳಾಗಲಿ, ಮನೆಗಳಿಗೆ ಕಟ್ಕೊಂಡಿದ್ರು ಅದಕ್ಕೆ ಅವ್ರ ಹಕ್ಕುಪತ್ರ ಕೊಡದಿದ್ರೆ ಅವ್ರಿಗೆ ಸಾಲ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಅಧಿಕೃತ ಆಗೋದಿಲ್ಲ, ಅದಕ್ಕೆ ನೀರು ಕೊಡೋದಿಲ್ಲ, ಕರೆಂಟ್ ಕೊಡೋದಿಲ್ಲ, ಇದೆಲ್ಲ ಸಮಸ್ಯೆ ಇರುವಾಗ ನಾವು ಇವೆರಡು ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಲೇಬೇಕು. ಮೊದಲನೇದಾಗಿ 17 ಮಾಡಬೇಕಾದ್ರೆ ಕೇಳಿಬಿಟ್ಟು ರೈತರು ಮತ್ತು ಈ ವಾಸ ಜನಗಳಿಗೆ ಗಮನಕ್ಕೆ ತಂದು ಮಾಡಲಿ, ನಮ್ಮನ್ನು ಹೊರತುಪಡಿಸಿ ಮಾಡಲಿ. ಜೊತೆಗೆ ಸೊಪ್ಪಿನ ಬೆಟ್ಟ ಏನಂತ ಇದೆ, ಸೊಪ್ಪಿನ ಬೆಟ್ಟವನ್ನು ತಿದ್ದುಪಡಿ ಮಾಡದೆ ಹೋದರೆ ಇವ್ರು ಏನು ಮಾಡಿದ್ರು ನಮಗೆ ಅನುಕೂಲ ಆಗೋದಿಲ್ಲ. ದಯವಿಟ್ಟು ಇವೆರಡು ಕಾನೂನಿಂದ ನಮಗೆ ರಿಲೀಫ್ ಕೊಡಬೇಕಂತ ಒಂದೇ ಎರಡು ಬೇಡಿಕೆ ಅಷ್ಟೇ ಬಿಟ್ಟರೆ ಬೇರೆ ಏನೂ ಇಲ್ಲ. ಇಲ್ಲಿ ವಾಸ ಇರ್ತಕ್ಕಂಥ ರೈತರಿಗಿಂತನೂ ಇತರೆ ನಮ್ಮ ಕಾರ್ಮಿಕರು, ಬೇರೆ ಬೇರೆ ವರ್ಗದ ಜನಗಳ ಮನೆ ಕಟ್ಟಿಕೊಂಡು ಹೋದರೆ ಅವರಿಗೆ ಮನೆಗಳು ಕೊಡೋಕ್ಕಾಗ್ತಿಲ್ಲ, ಅಪ್ಲಿಕೇಶನ್ ಕೊಟ್ಟರು ಕಾಯ್ತಾ ಇದ್ದಾರೆ, ಪಂಚಾಯತ್ನಲ್ಲಿ ಪೆಂಡಿಂಗ್ ಇದಾವೆ. ಅಂಥದ್ದನ್ನೆಲ್ಲ ಇವರು ಗಮನ ಹರಿಸಿ ಅವರೆಲ್ಲರಿಗೂ ನ್ಯಾಯ ದೊರಕಿಸ್ಕೊಡ್ಬೇಕಂತ ಕೇಳೋದು ಇವೆರಡು ನಮ್ಮ ಹಕ್ಕು. ಅದಕ್ಕೋಸ್ಕರನೇ ಸಹ ಬೇರೆ ಏನು ಮಾರ್ಗ ಇಲ್ಲ ಅಂದ್ರೆ ಕೊನೆ ಹಂತದಲ್ಲಿ ನಾವೀಗ ಚುನಾವಣೆಯನ್ನು ಬಹಿಷ್ಕರಿಸುವ ಹಂತಕ್ಕೆ ನಾವು ಹೋಗಿದ್ದೀವಿ. ಇದನ್ನು ತೀವ್ರವಾಗಿ ಗಮನಿಸುವ ಮುಖಾಂತರ ಚುನಾವಣಾ ಅಧಿಕಾರಿಗಳು ಇರ್ಬೋದು, ಫಾರೆಸ್ಟ್ ಆಫೀಸರ್ಸ್ ಇರ್ಬೋದು, ಗಮನ ಹರಿಸಿ ಅತಿ ಶೀಘ್ರವಾಗಿ ನಮ್ಮ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಅವ್ರು ಬರಬೇಕು ನಮ್ಮ ಮುಂದೆ ಅಂತಕ್ಕಂಥ ಬೇಡಿಕೆ ನಾವು ಇಡ್ತಾ ಇದ್ದೀವಿ ಇವತ್ತು. ಎಲ್ಲರಿಗೂ ತೊಂದರೆಗಳಾಗ್ತಕ್ಕಂಥ ಮನೆಗಳಾಗಲಿ, ಮನೆಗಳಿಗೆ.
ನಾವು ಮತದಾನ ಮಾಡೋದಿಲ್ಲ, ನಾವು ಮತದಾನ ಮಾಡೋದಿಲ್ಲ, ನಾವು ಮತದಾನ ಮಾಡೋದಿಲ್ಲ.
ನಾವು ಮತದಾನ ಮಾಡೋದಿಲ್ಲ. ನಾವು ಮತದಾನ ಮಾಡೋದಿಲ್ಲ. ನಾವು ಮತದಾನ
ಬಹಿಷ್ಕಾರ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ನಾವು ಎರಡು ಕಾರಣಗಳನ್ನು ಇಟ್ಕೊಂಡಿದ್ದೀವಿ. ಒಂದು, ಈ ಫೋರನ್ ಮಾಡಿ ನಾವು ಕೃಷಿ ಮಾಡಿದ ಜಮೀನುಗಳು ಮತ್ತು ವಾಸದ ಮನೆಗಳು, ನಮ್ಮ ಕೃಷಿ ಜಮೀನುಗಳಿಗೆ ಮತ್ತು ವಾಸದ ಮನೆಗಳಿಗೆ ಹೋಗುವ ರಸ್ತೆಗಳು ಮತ್ತು ಪೈಪ್ ಲೈನ್ಗಳು ಇಂಥವು ಯಾವುದೇ ಇದ್ದರೂ ಇವರು ಬಿಟ್ಟು ಮಾಡಬೇಕು ಅಂತೇಳಿ ನಾವು ಇವರು ಉದ್ಘೋಷಣೆಯ ಒಂದು ಆದೇಶವನ್ನು ಹೊರಡಿಸಿದ್ರು 2013ರಲ್ಲೆಲ್ಲ ಬರ್ತಾರೆ. ಅದರಂತೆ ನಮ್ಮ ಹೆಚ್ಚಿನ ಜನ ಎಲ್ಲ ನಮ್ಮ ಗ್ರಾಮಸ್ಥರು ಒಂದು ಅಬ್ಜೆಕ್ಷನ್ ಇದನ್ನ ಅವ್ರಿಗೆ ಕೊಟ್ಟಿದ್ದು, ನಮ್ಮ ಏನಾದ್ರು ಸೇರಿದ್ರೆ ಅದನ್ನು ಹೊರತುಪಡಿಸಿ ನೀವು 17 ಘೋಷಣೆ ಮಾಡಬೇಕಂತ. ಈಗ ನಮಗೆ ಗೊತ್ತಿಲ್ಲದೆ ಇವರು ಅದನ್ನು ಎಂಥ 5, 6 ಅಂತೇಳಿ ಆ ಗ್ರೇಡಿಗೆ ತಗೊಂಡೋಗಿದ್ದಾರೆ. ಹಾಗೆ ಆದ್ದರಿಂದ ಅದನ್ನು ನಮಗೆ 17 ಮಾಡುವ ಹಂತದಲ್ಲಿ ಈಗ ಕಲ್ಲು ಬೇರೆ ಸರ್ವೆ ಮಾಡಿದರೆ ಕಲ್ಲು ಹಾಕಿಲ್ಲ ನಮ್ಮಲ್ಲಿ, ಎಂತ ಸಿಮೆಂಟ್ ಕಲ್ಲು ಹಾಕಿ ಅದಕ್ಕೆ ಬಣ್ಣ ಬಳಿದು ನಂಬರ್ ಕೊಡುವಂಥ ಕಾರ್ಯಕ್ರಮ ಮಾತ್ರ ಮಾಡಿಲ್ಲ.
17.
ಅಂದರೆ ಸರ್ವೆ ಎಲ್ಲ ಮಾಡಿ ಇದು ಮಾಡಿದ್ದಾರೆ, ಕಲ್ಲು ನಿಲ್ಲಿಸುವಂಥ ಜಾಗ ಗುರುತಿಸಿದ್ದಾರೆ. ಆದ್ದರಿಂದ ಅದನ್ನು ಬಿಟ್ಟು ಅವರು 17 ಮಾಡುವಾಗ ನಮ್ಮ ಕೃಷಿ ಜಮೀನು ಮತ್ತು ವಾಸದ ಮನೆಗಳನ್ನು, ರಸ್ತೆಗಳನ್ನು, ಕಣ್ಣಗಳು ಯಾವುದೇ ಇದ್ರೂ ಬಿಟ್ಟು ಮಾಡಬೇಕು ಅಂತ ಹೇಳಿ ನಮ್ಮ ಬೇಡಿಕೆ. ಈಗಾಗಲೇ ಇನ್ನೊಬ್ಬರು ಹೊಸ ಸೆಟ್ಲ್ಮೆಂಟ್ ಆಫೀಸರ್ನ ನೇಮಕ ಮಾಡಿದ್ದಾರೆ. ಕೊಪ್ಪದಲ್ಲಿ ಆಫೀಸ್ ಅಂತ ಮಾಡಿದ್ದಾರೆ. ಕಡತಗಳು ನಮ್ಮದು ಕಡೂರಿನಲ್ಲಿ ಇದ್ದಾವೆ. ಆದರೆ ಅದರ ಒಳಗೆ ಅವರೆಲ್ಲರೂ 17 ಮಾಡಿಬಿಟ್ರೆ ನಮಗೆ ಭಾರಿ ದೊಡ್ಡ ಒಂದು ಈ ಊರಿನ ಏನು ಮಾಡೋ ಹಾಗಿಲ್ಲ. ನಾವು 17 ಆಗಿಬಿಟ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಯಾರೂ ನಮಗೆ ಅದನ್ನ ಸಪೋರ್ಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾದ್ರಿಂದ ನಾವೆಲ್ಲರೂ ಏನು ಮಾಡುವ ಅನ್ನೋ ಪರಿಸ್ಥಿತಿ ನಮ್ಮ ಕೂಗು ರಾಜ್ಯ ಸರ್ಕಾರ ಆಗಲಿ ಕೇಂದ್ರಕ್ಕಾಗಲಿ ಕೇಳಿಸ್ತಾ ಇಲ್ಲ. ಹಾಗಾಗಿ ನಾವು ಗ್ರಾಮಸ್ಥರೆಲ್ಲ ಒಗ್ಗಟ್ಟಿನ ತೀರ್ಮಾನ ಮಾಡಿ ನಾವು ಚುನಾವಣೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜ್ಕುಮಾರ್. ರಾಜ್ಕುಮಾರ್, ಈಗ ಅವರ ಸಮಸ್ಯೆ ಇದೆ ಅನ್ನೋದನ್ನು ಹೇಳ್ಕೊಳ್ತಾ ಇದ್ದಾರೆ, ಜೊತೆಗೆ ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನೀಡ್ತಾ ಇದ್ದಾರೆ. ಸೊ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಅನ್ನೋದು, ಮತದಾನ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಈಗ ಯಾರಾದರೂ ಅಧಿಕಾರಿಗಳ ಗಮನಕ್ಕೆ ತಂದಿರೋದು ಅಥವಾ ಅಧಿಕಾರಿಗಳು ಯಾರಾದರೂ ಬಂದು ಇವರು ಮನವೊಲಿಸುವಂಥ ಪ್ರಯತ್ನ ಮಾಡಿರೋದು ಏನಾದರೂ ನಡೀತಾ ಇದೆಯಾ ರಾಜ್ಕುಮಾರ್?
ಖಂಡಿತವಾಗ್ಲೂ ನೀತಿ ಏನು ಅಂತ ಹೇಳಿದ್ರೆ, ಏನು 10 ಹಲವು ವರ್ಷಗಳಿಂದ ಏನು ಮಲೆನಾಡು ಭಾಗದ ಕುಗ್ರಾಮಗಳಿರ್ಬೋದು, ಅರಣ್ಯ ಪ್ರದೇಶ ಇರ್ಬೋದು, ಇತರ ಸುತ್ತಮುತ್ತಲ ಪ್ರದೇಶದಲ್ಲಿ ಜನರು ವಾಸಿಸೋದು ಸಾಮಾನ್ಯ. ಆದ್ರೆ ಅಲ್ಲಿ ಒಂದು ಉತ್ತಮವಾದ ಬದುಕನ್ನು ಸಹ ಕಟ್ಕೊಂಡಿರ್ತಾರೆ. ಈ ನಿಟ್ಟಿನಲ್ಲಿ ಏನು ಕೆಲ ಇಲಾಖೆಗಳಿರ್ಬೋದು, ಸರ್ಕಾರ ಇರ್ಬೋದು, ಅದನ್ನ ಮೀಸಲು ಅರಣ್ಯ ಅಂತ ಹೇಳ್ಬಿಟ್ಟು ಇರ್ಬೋದು, ಅದನ್ನ ವಶಪಡಿಸ್ಕೊಳ್ಳೋಕೆ ಅಂತಾನೆ ಇಲ್ಲ ಒಕ್ಲೆಬ್ಬಿಸೋಕೆ ಅಂತಾನೆ ನಾನಾ ಕಾನೂನುಗಳನ್ನು ತರ್ತವೆ. ಅದೇ ರೀತಿ ಇಲ್ಲೂ ಕೂಡ ಇದೇ ರೀತಿ ಆಗಿರುವಂತದ್ದು. ಏನು Shringeri ಏನು chikkamagaluru ಜಿಲ್ಲೆಯ Shringeri ಯ ಮಗ್ಗೆ ಗ್ರಾಮಸ್ಥರಿಂದ ಈಗ ಎಚ್ಚರಿಕೆಯನ್ನು ಸಹ ನೀಡಿರುವಂತದ್ದು. ಏನು ಇಲ್ಲಿ ಸುತ್ತಮುತ್ತ ವಾಸಿಸಿರುವಂತಹ ಜಾಗದಲ್ಲಿ ಮೀಸಲು ಅರಣ್ಯ ಎಂದು ಘೋಷಿಸಲು ಈಗಾಗಲೇ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಆದ್ದರಿಂದ ಈಗ ಇರುವಂತಹ ಲೋಕಸಭೆ ಚುನಾವಣೆಯನ್ನು ಬಹಿಷ್ಕರಿಸಲು ಮಗ್ಗೆ ಗ್ರಾಮಸ್ಥರು ನಿರ್ಧಾರ ಮಾಡಿರುವಂತದ್ದು. ಏನು ಪ್ರಮುಖವಾಗಿ ಸೆಕ್ಷನ್ 17ರ ಏನು ಮೀಸಲು ಅರಣ್ಯ ಘೋಷಣೆಗೆ ಇಲಾಖೆ ಮುಂದಾಗಿರುವ ಹಿನ್ನೆಲೆಯಲ್ಲಿ ಈ ಬಾರಿ ಇರುವಂತಹ ಲೋಕಸಭೆ ಚುನಾವಣೆಯನ್ನು ನಾವು ಬಹಿಷ್ಕಾರ ಮಾಡೇ ಮಾಡ್ತೀವಿ. ಕೃಷಿ ಭೂಮಿ ಹಾಗೂ ಮನೆಗಳನ್ನು ಹೊರತುಪಡಿಸಿ ಮೀಸಲು ಅರಣ್ಯವನ್ನ ಘೋಷಣೆ ಮಾಡಬೇಕು ಎಂಬ ಮಾತನ್ನು ಸಹ ಹೇಳ್ತಾ ಇರುವಂತದ್ದು. ಆದ್ರೆ ಈವರೆಗೂ ಈ ಈ ಭಾಗದ ಜನರು 50-57 ಫಾರ್ಮ್ನಲ್ಲಿ ಈಗಾಗಲೇ ಅರ್ಜಿಯನ್ನು ಸಹ ಸಲ್ಲಿಸಿದ್ದಾರೆ. ಆ ಅರ್ಜಿಯಲ್ಲಿ ಈಗಾಗಲೇ ಸೊಪ್ಪಿನ ಬೆಟ್ಟ ಎಂಬ ಒಂದು ಜಾಗ ಕೂಡ ಒಂದು ತೋರಿಸಲಾಗಿದೆ. ಆದ್ರೆ ಈಗಾಗಲೇ ಹಕ್ಕುಪತ್ರ ಸಹ ನೀಡಲಾಗಿದೆ. ಆದ್ರೆ ಈಗ ಇದನ್ನು ಮೀಸಲು ಅರಣ್ಯ ಘೋಷಣೆ ಮಾಡ್ತೀವೆಂಬ ಇಲಾಖೆ ನೀಡಿರುವ ಎಚ್ಚರಿಕೆಯಿಂದ ಇದು ಎಲ್ಲೋ ಈ ಭಾಗದ ಜನರು ಆತಂಕದಲ್ಲಿದ್ದಾರೆ ಅಂತ ಹೇಳ್ಬೋದು. ಕೂಡಲೇ ಈ ಯೋಜನೆಯನ್ನ ಕೈ ಬಿಡಬೇಕು ಎಂಬ ಮಾತುಗಳನ್ನು ಸಹ ಇವರು ಈಗ ಹೇಳ್ತಾ ಇರುವಂತದ್ದು ನೀತಿ.
Okay okay, thank you Rajkumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಾವು ಮತದಾನ ಮಾಡೋದಿಲ್ಲ. ನಾವು ಮತದಾನ ಮಾಡೋದಿಲ್ಲ. ನಾವು ಮತದಾನ ಮಾಡೋದಿಲ್ಲ.